ರೇಣುಕಾಸ್ವಾಮಿ ಮರ್ಡರ್ಗೆ ಸಂಬಂಧಿಸಿದಂತೆ ಬರ್ತಾ ಇರೋ ಮತ್ತೊಂದು ಮಾಹಿತಿ ಏನಂದ್ರೆ, ಆತನನ್ನು ಸಮ ಬಡಿದು ಆತನ ಹತ್ರ ಕ್ಷಮೆ ಕೇಳಿಸಿ ಒಂದು ವಿಡಿಯೋ ಮಾಡೋ ಪ್ಲಾನ್ನಲ್ಲಿ ಇದ್ರಂತೆ ಇವರು. ವಿಡಿಯೋ ಮಾಡೋ ಪ್ಲಾನ್ನಲ್ಲಿ ಇದ್ರು. ಆ ವಿಡಿಯೋ ಏನಾದ್ರು ಮಾಡಿಬಿಟ್ಟಿದ್ರೆ ಕಥೆ ಅಷ್ಟೆ. ವಿಡಿಯೋ ಮಾಡಿ ಅಂದರೆ ನಾನು ಮೆಸೇಜ್ ಹಾಕಿದ್ದೆ, ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಹಾಕಿದ್ದೆ, ಫೋಟೋಗಳನ್ನು ಕಳಿಸಿದ್ದೆ, ತಪ್ಪಾಗಿದೆ ನಂದು ಅಂತ ಹೇಳಿ ಆತನ ಬಾಯಲ್ಲಿ ಹೇಳಿಸಿ ವಿಡಿಯೋ ಮಾಡೋ ಉದ್ದೇಶ ಇದ್ದ ಇತ್ತಂತೆ ಇವ್ರದ್ದು. ಅದಕ್ಕೆ ಪೂರ್ವಭಾವಿಯಾಗಿ ಬಡ್ದಿದ್ದಾರೆ ಅವನ್ನ. ಬಡ್ದಿದ್ದಾರೆ. ಇಬ್ಬರು ಹಿಂಗೆ ಎತ್ಕೊಂಡ್ಬಂದು ಮೊಬೈಲ್ ಮುಂದೆ ನಿಲ್ಸಿದಾರಂತೆ, ಹೇಳು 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 ಅಂತ. ಎಲ್ಲಿ ಹೇಳ್ತಾನ ಅವನು? ಆಗಿಲ್ಲ, ಅವನಿಗೆ ಹೇಳಕ್ಕೆ ಆಗಿಲ್ಲ. ಹೇಳಿದ್ರಂತೆ, ಇನ್ಯಾವತ್ತೂ ಇನ್ಯಾವ ಹೆಣ್ಣು ಮಕ್ಕಳಿಗೂ ನಾನು ಫೋಟೋ ಕಳಿಸಲ್ಲ, ಮೆಸೇಜ್ ಮಾಡಲ್ಲ ಅಂತ ಹೇಳು ಹೇಳು ಅಂದಿದ್ದಾರೆ. ಅವ್ನಿಗೆ ಹೇಳಕ್ಕಾಗಿಲ್ಲ. ಹೇಳಕ್ ಹೇಳೋದೇನೋ ಅವನು ಕೂತ್ಕೊಳ್ಳೋಕ್ಕೂ ಆಗಿಲ್ಲ, ನಿಂತ್ಕೊಳ್ಳೋದಕ್ಕಾಗಿಲ್ಲ ಅವನಿಗೆ. ಆಮೇಲೆ ಏ ಇರಲಿ ಆಮೇಲೆ ರೆಕಾರ್ಡ್ ಮಾಡೋಣ ಅಂಥೇಳಿ ಸೆಕ್ಯೂರಿಟಿ ರೂಮ್ಗೆ ಎಳ್ಕೊಂಡು ಹೋಗಿ ಹಾಕಿದ್ದಾರೆ. ಅಲ್ಲಿ ರೇಣುಕಾಸ್ವಾಮಿ ಪ್ರಾಣ ಬಿಟ್ಟಿದ್ದಾನೆ. ಆತನ ಹತ್ರ ಹೇಳಿಸ್ತಾ ಇರುವ ವಿಡಿಯೋ ಕೆಲವು ಸೆಕೆಂಡ್ ರೆಕಾರ್ಡ್ ಆಗಿದೆ, ಅದು ಡಿಲೀಟ್ ಆಗಿದೆ ಅಂತಾರೆ. ಕೆಲವು ಸೆಕೆಂಡ್ ರೆಕಾರ್ಡ್ ಆಗಿದೆ, ಅದು ಡಿಲೀಟ್ ಆಗಿದೆ ಅಂತ. ಅದರ ರಿಟ್ರೀವ್ ಅದನ್ನು ರಿಟ್ರೀವ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಈಗ.
ಪಟ್ಟಣಗೆರೆ ಶೆಡ್ನಲ್ಲಿ ಅಜಿತ್ ಹನುಮಕ್ಕನವರು ಹೋಗಿ ಅಲ್ಲಿ ನಿಂತು ಅಲ್ಲಿ ನಡೀತಾ ಇರುವಂತಹ ಪ್ರತಿಯೊಂದನ್ನು ಇವರು ವಿಡಿಯೋ ಮಾಡಿಕೊಂಡು ಅಥವಾ ಇವರು ಪ್ರತ್ಯಕ್ಷದರ್ಶಿಯಾಗಿ ಅಂದ್ರೆ ಹೈ ವಿಟ್ನೆಸ್ ಆಗಿ ಅಲ್ಲಿ ರೇಣುಕಾಸ್ವಾಮಿನ ತಗೊಂಡು ಹೊಡೆದು ಕರ್ಕೊಂಡು ಬಂದಿರುವಂಥದ್ದು, ವಿಡಿಯೋ ಮಾಡಕ್ ಆಗದೆ ಇರುವಂಥದ್ದು, ಇಲ್ಲಿ ಏನು ಬೇರೆ ಹೆಣ್ಣು ಮಕ್ಕಳಿಗೆ ವಿಡಿಯೋನ ಕಳಿಸೋದಿಲ್ಲ, ಫೋಟೋ ಕಳಿಸೋದಿಲ್ಲ ಅಂತ ಹೇಳಿಸುವಂಥದ್ದು, ಸೆಕ್ಯೂರಿಟಿ ರೂಮ್ಗೆ ತಗೊಂಡೋಗಿ ಹಾಕಿರುವಂಥದ್ದು, ಅಲ್ಲಿ ಜೀವಕ್ಕೆ ಹೋಗಿರುವಂಥದ್ದು ಇವರು ಅಜಿತ್ ಹನುಮಕ್ಕನವರಿಗೆ ಹೋಗಿ ಪ್ರತ್ಯಕ್ಷವಾಗಿ ನೋಡಿರ್ಬೇಕು. ಇಲ್ಲ ಅಂದ್ರೆ ಅಲ್ಲಿ ಹದಿನೇಳು ಜನರನ್ನ ಹೊರತುಪಡಿಸಿ ಹದಿನೇಳು ಜನ ಇವಾಗ ಜೈಲಲ್ಲಿ ಏನಿದಾರಲ್ಲ, ಅಥವಾ ಜೈಲಿನಲ್ಲಿರುವಂತಹ ಹದಿನೇಳು ಜನರಲ್ಲಿ ದರ್ಶನ್ ಸೇರಿ ಅಜಿತ್ ಹನುಮಕ್ಕನವ್ರನ್ನ ಕರೆಸ್ಕೊಂಡು ಈ ರೀತಿ ಈ ರೀತಿ ಆಯ್ತು ಅಜಿತ್ ಹನುಮಕ್ಕನವರೇ ಅಂತೇಳಿ ಅವ್ರು ಹೇಳಿರ್ಬೇಕು. ಇಲ್ಲ ಹದಿನೇಳು ಜನರಿಗೆ ಹೊರತಾಗಿ ಬೇರೆ ಯಾರಾದ್ರೂ ಪ್ರತ್ಯಕ್ಷದರ್ಶಿ ಕದ್ದು ಮುಚ್ಚಿ ನೋಡಿ ಅದನ್ನ ಅಜಿತ್ ಹನುಮಕ್ಕನವ್ರಿಗೆ ಹೇಳಿರ್ಬೇಕು. ಯಾರು ಹೇಳಿದ್ದಾರೆ, ಯಾರು ಮಾಡಿದ್ದಾರೆ, ಯಾರು ಈ ಐ ವಿಟ್ನೆಸ್, ಇದನ್ನ ತನಿಖಾಧಿಕಾರಿಗಳ ಮುಂದೆ ಹೇಳ್ಬೇಕಲ್ಲ. ಹಾಗಾದ್ರೆ ಊಹಿಸ್ಕೊಂಡು ಹೇಳ್ತಾ ಇದಾರ ಇವರು. ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ ಐ ವಿಟ್ನೆಸ್ ಆಗಿ ಅಜಿತ್ ಹನುಮಕ್ಕನವ್ರು ಏನಾದ್ರು ಇದಾರಾ? ಅಜಿತ್ ಹನುಮಕ್ಕನವರು ಹೋಗಿ ಅಲ್ಲಿ ಏನು ಆ ಪಟ್ಟಣಗೆರೆ ಶೆಡ್ನಲ್ಲಿ ಹೋಗಿ ಕ್ಯಾಮ್ರಾ ಇಟ್ಟು ಅವ್ರು ಅಲ್ಲೇ ಪ್ರತ್ಯಕ್ಷ ದರ್ಶಿಗಳಾಗಿ ನಡೆದಂತಹ ಎಲ್ಲವನ್ನೂ ಸಹ ಇವರು ನೋಡಿದ್ದಾರಾ? ಹೈ ವಿಟ್ನೆಸ್ ತರನೇ ಇವರು ಮಾತಾಡ್ತಾ ಇದ್ದಾರೆ.
ದರ್ಶನ್ ಜೈಲು ಪರಪ್ಪನ ಅಗ್ರಹಾರ ಸೇರಿ ಒಂದು ತಿಂಗಳಾದ ಮೇಲೂ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾಗಲೂ ಸಹ ದರ್ಶನ್ ಜಪ ಮಾಡ್ತಾ ಇರುವಂತಹ ಅಜಿತ್ ಹನುಮಕ್ಕನವರು ಈ ಹಳೆಯ ಕೇಸ್ ಆದರೂ ಸಹ, ಕೇಸ್ ಹಳೆಯದಾದರೂ ಸಹ ಇನ್ನೂ ಸಹ ದರ್ಶನ್ ಜಪ ಬಿಟ್ಟಿಲ್ಲ. ನೋಡಿ, ಅವರು ಮಾತನಾಡಿರುವಂತಹ ಮಾತುಗಳನ್ನ ನೀವು ಕೇಳಿ ನೋಡಿ. ಅವ್ರು ಹೇಳ್ತಾರೆ, ರೇಣುಕಾಸ್ವಾಮಿಯನ್ನ ಬೆದರಿಸಿ ಅವರ ಕೈನಲ್ಲಿ ಹೇಳಿಕೆ ತೆಗೆದುಕೊಂಡು ಇನ್ನು ಮುಂದೆ ಯಾವುದೇ ಹೆಣ್ಣು ಮಕ್ಕಳಿಗೆ ಈ ತರ ಫೋಟೋ ವಿಡಿಯೋ ಕಳಿಸೋದಿಲ್ಲ ಅಂತ ಹೇಳಿಕೆ ತಗೊಂಡು ಬಿಟ್ಬಿಡೋದಕ್ಕೆ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಹೋಗಿದ್ರು. ಆದ್ರೆ ಚೆನ್ನಾಗಿ ಅವರು ಹೊಡೆದ್ರು. ಹೊಡೆದಾದ್ಮೇಲೆ ಅವರನ್ನ ವಿಡಿಯೋ ಮಾಡೋ ಜಾಗಕ್ಕೆ ಇಬ್ರು ತಗೊಂಬಂದು ನಿಲ್ಸಿದ್ರು. ಇಬ್ಬರು ತಗೊಂಡ್ ಬಂದು ನಿಲ್ಸಿದ್ರು, ನಿಲ್ಲಕ್ಕೆ ಆಗಲಿಲ್ಲ. ಆಗ ರೇಣುಕಾಸ್ವಾಮಿಯನ್ನ ಕರ್ಕೊಂಡೋಗಿ ಸೆಕ್ಯೂರಿಟಿ ರೂಮ್ಗೆ ಹಾಕಿದ್ರು. ಅಷ್ಟರಲ್ಲಾಗ್ಲೇ ರೇಣುಕಾಸ್ವಾಮಿ ಸತ್ತೋಗಿದ್ದ. ನೋಡಿ, ಹೈ ವಿಟ್ನೆಸ್ ರೀತಿನಲ್ಲೇ ಅಜಿತ್ ಹನುಮಕ್ಕನವರು ಅವರ ವಿಡಿಯೋದಲ್ಲಿ ಅವರ ಮಾತುಗಳಲ್ಲೇ ಹೇಳಿದ್ದಾರೆ, ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಹೇಳಿದ್ದಾರೆ. ಅಲ್ಲಿ ನಡೆದಿರುವಂತಹ ವಿಚಾರಗಳ ಬಗ್ಗೆ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಅವರೇ ನೋಡಿರೋ ರೀತಿ ಅವರೇ ಹೇಳ್ತಾರೆ. ಹಿಂದೆ ವಿಡಿಯೋಗಳಲ್ಲಿ ರೇಣುಕಾಚಾರಿಗೆ ಏನೋ ರೇಣುಕಾ ಸ್ವಾಮಿಗೆ ಏನೋ ಕರೆಂಟ್ ಶಾಕ್ ಕೊಟ್ಟರು, ಅವ್ರ ಮರ್ಮಾಂಗಕ್ಕೆ ಹೊಡೆದ್ರು, ಸಿಕ್ಕಾಪಟ್ಟೆ ಹೊಡೆದ್ರು, ಹಾಗೆ ಹೊಡೆದ್ರು, ಹೀಗೆ ಹೊಡೆದ್ರು, ಚಪ್ಪಲಿಲಿ ಹೊಡೆದ್ರು, ಹೀಗೆ ಹೊಡೆದ್ರು, ಹಾಗೆ ಹೊಡೆದ್ರು ಅಂತ ಒಂದ್ಸರಿ ಹೇಳ್ತಾರೆ. ಒಂದು ಸಾರಿ ಹೇಳ್ತಾರೆ, ತಾವೇ ಅಲ್ಲಿ ನಿಂತು ತಾವೇ ಪ್ರತ್ಯಕ್ಷದರ್ಶಿಯಾಗಿ ನೋಡಿರೋ ರೀತಿ ಹೇಳ್ತಾರೆ. ಇದು ಅಜಿತ್ ಹನುಮಕ್ಕನವರು ಯಾಕೆ ಈ ರೀತಿಯಾಗಿ ಬದಲಾವಣೆ ಆಗ್ತಾ ಇದ್ದಾರೆ? ಒಂದು ಸುದ್ದಿ ಬಂತು, ಸೆನ್ಸೇಷನಲ್ ಸುದ್ದಿ ಬಂತು, ಆ ಸುದ್ದಿ ಮಾಡಬೇಕು, ಜನರಿಗೆ ವಿಷಯ ತಿಳಿಸ್ಬೇಕು, ಏನಾಯ್ತು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು. ನಮ್ಮ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರೇ ಹೇಳಿದ್ರು, ನೀವ್ ಏನ್ ತನಿಖೆ ವರದಿ ಮಾಡಿದ್ರಿ, ನಿಮ್ ವರದಿ ಕೊಡಿ ಅಂತೇಳಿ ವ್ಯಂಗ್ಯ ಮಾಡಿದ್ರು, ತಮಾಷೆ ಮಾಡಿದ್ರು, ಸ್ಯಾಟಲೈಟ್ ಚಾನೆಲ್ಗಳನ್ನ ತಮಾಷೆ ಮಾಡಿದ್ರು ಸಹ ಇನ್ನೂ ಇವರಿಗೆ ಬುದ್ಧಿ ಬಂದಿಲ್ಲ ಅಂತಂದ್ರೆ ಅಜಿತ್ ಹನುಮಕ್ಕನವರು ಒಬ್ಬರದೇ ಅಲ್ಲ, ಈ ಬಿ ಟಿವಿ ಅವ್ರದ್ದು ಇದೇ ಸಮಸ್ಯೆ. ಬೇರೆ ಬೇರೆ ಚಾನೆಲ್ಗಳು ಇವಾಗ ಕಡಿಮೆ ಮಾಡಿದ್ದಾರೆ. ಈಗ ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಈಗ ದರ್ಶನ್ ಪರವಾಗಿ ಮಾತನಾಡುತ್ತಿರುವಂತಹ ವಿಡಿಯೋಗಳನ್ನ ನಾವು ನೋಡಿದ್ದೇವೆ. ದರ್ಶನ್ ಅಭಿಮಾನ, ಅವರ ಅಭಿಮಾನಿಗಳಿಟ್ಟಿರುವಂತಹ ಅಭಿಮಾನದ ಬಗ್ಗೆ ಮಾತನಾಡೋದನ್ನ ನಾವು ನೋಡಿದ್ದೇವೆ. ಆದ್ರೆ ಅಜಿತ್ ಹನುಮಕ್ಕನವರು ಮಾತ್ರ ಎರಡು ತಿಂಗಳಿಂದ ದರ್ಶನ್ನ ಬಿಡ್ತಾನೆ ಇಲ್ಲ. ಅವ್ರು ಹೇಳಿರುವುದು ತಾನೇ ಹೋಗಿ ನಿಂತು, ತಾವೇ ನಿಂತು, ನಾವೇ ತಾವೇ ನೋಡಿರೋ ರೀತಿಯಲ್ಲಿ ವರದಿ ಮಾಡ್ತಾರಲ್ಲ ಇವರು. ಓ, ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಊಹಿಸಿಕೊಂಡು ಏನು ಸುದ್ದಿಗಳನ್ನ ಮಾಡೋದಿದೆಯಲ್ಲ, ಊಹಿಸಿಕೊಂಡು ಒಂದು ವೇಳೆ ಇವ್ರಿಗೆ ಯಾರು ಹೇಳಿದ್ರು, ಪಟ್ಟಣ ಶೆಡ್ಡಲ್ಲಿ ಇದ್ದಂತಹ ಹದಿನೇಳು ಜನನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರದಲ್ಲಿ ತುಮಕೂರು ಜೈಲಲ್ಲಿ ಇಟ್ಟಿದ್ದಾರೆ. ಹಾಗಾದ್ರೆ ಇವ್ರಿಗೆ ಯಾರು ಹೇಳಿದ್ರು?
ಅಲ್ಲಿ ನಡೆದಂತಹ ಏನು ಇಷ್ಟು ವಿಚಾರಗಳನ್ನ ಇವ್ರು ಹೇಳ್ತಾ ಇದ್ದಾರಲ್ಲ, ಇವ್ರಿಗೆ ಯಾರು ಮಾಹಿತಿ ಕೊಟ್ಟವ್ರು? ಹಾಗಾದ್ರೆ ಯಾರಾದ್ರೂ ಒಬ್ರು ಇರ್ಲೇಬೇಕಲ್ಲ. ಇಲ್ಲ ಅಜಿತ್ ಹನುಮಕ್ಕನವರು ಪಟ್ಟಣ ಶೆಡ್ ಪಟ್ಟಣಗೆರೆ ಶೆಡ್ಗೆ ಹೋಗಿರ್ಬೇಕು, ಇಲ್ಲ ಇವ್ರ ಕಡೆಯವ್ರ ಯಾರಾದ್ರೂ ಅಲ್ಲಿ ನೋಡಿರೋರು ಬಂದು ಐ ವಿಟ್ನೆಸ್ ಬಂದು ಅಜಿತ್ ಹನುಮಕ್ಕನವ್ರಿಗೆ ಹೇಳಿರ್ಬೇಕು. ಯಾವ್ದಾದ್ರೂ ಒಂದು ಆಗಿರ್ಬೇಕಲ್ಲ. ಮತ್ತೆ ಯಾವ ರೀತಿ ಊಹಿಸ್ಕೊಂಡು ಹೇಳ್ತಾರೆ ಇವರು? ಹಾಗಾದ್ರೆ ಇವ್ರು ಊಹಿಸ್ಕೊಂಡು ಹೇಳ್ತಾರೆ ಅಂತ ಗೊತ್ತಾಯ್ತಲ್ವಾ? ಹಿಂದೆನೂ ನಾವ್ ಹೇಳಿದ್ವಲ್ಲ, ದರ್ಶನ್ ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ದಿನಕರು ಒಳಗಡೆ ಹೋದಾಗ ಅಲ್ಲಿ ತಪ್ಕೊಂಡ್ಬಿಟ್ರು, ಮಾತಾಡ್ಬಿಟ್ರು, ಹಚ್ಬಿಟ್ರು, ಎಲ್ಲಾನು ಸಹ ಇವರು ಬಂದು ದರ್ಶನ್ ಫ್ಯಾಮಿಲಿ ಅವರು ಬಂದು ಅಜಿತ್ ಹನುಮಕ್ಕನವರೇ ಈ ರೀತಿ ಆಯ್ತು, ನಾನು ವಾರ್ನಿಂಗ್ ಕೊಟ್ಟಿದ್ದೀನಿ, ಪವಿತ್ರ ಗೌಡನ ಜೊತೆ ಹೋಗ್ಬಾರ್ದು ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಸುದ್ದಿ ಮಾಡ್ತಾರೆ. ಇವಾಗ ಹೇಳ್ತಾರೆ ರೇಣುಕಾಸ್ವಾಮಿ ಹತ್ಯೆ ಯಾವ ರೀತಿ ಆಯ್ತು, ಯಾವ ರೀತಿ ಟಾರ್ಚರ್ ಕೊಟ್ರು, ವಿಡಿಯೋ ಮಾಡ್ಕೊಂಡು ಕ್ಷಮೆ ಕೇಳೋದಕ್ಕೋಸ್ಕರ ಹಿಂಗ್ ಮಾಡಿದ್ರು, ಆದ್ರೆ ಈ ರೀತಿ ಆಗೋಯ್ತು ಅನ್ನೋ ತರ ಹೇಳ್ತಾರೆ. ಇದು ಅಜಿತ್ ಹನುಮಕ್ಕನವರು ಮಾತನಾಡ್ತಾ ಇರುವಂತಹ ಮಾತುಗಳನ್ನ ಕೇಳಿದಾಗ ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತ, ಒಂದು ಜವಾಬ್ದಾರಿಯುತವಾದಂತಹ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಹಾಗಾದ್ರೆ ಜನ ಇವ್ರ ಮೇಲೆ ನಂಬಿಕೆಯನ್ನು ಯಾವ ರೀತಿ ಇಡಬೇಕು? ನಂಬಿಕೆ ಯಾವ ರೀತಿ ಇಡಬೇಕು? ಇಲ್ಲ, ಒಂದು ಅಲ್ಲಿ ಪಟ್ಟಣ ಶೆಡ್ ಪಟ್ಟಣಗೆರೆ ಶೆಡ್ನಲ್ಲಿ ಅಜಿತ್ ಹನುಮಕ್ಕನವರು ಹೋಗಿ ಅಲ್ಲಿ ನಿಂತು ಅಲ್ಲಿ ನಡೀತಾ ಇರುವಂತಹ ಪ್ರತಿಯೊಂದನ್ನು ಇವರು ವಿಡಿಯೋ ಮಾಡಿಕೊಂಡು ಅಥವಾ ಇವರು ಪ್ರತ್ಯಕ್ಷದರ್ಶಿಯಾಗಿ, ಅಂದ್ರೆ ಹೈ ವಿಟ್ನೆಸ್ ಆಗಿ ಅಲ್ಲಿ ರೇಣುಕಾಸ್ವಾಮಿನ ತಗೊಂಡು ಹೊಡೆದು ಕರ್ಕೊಂಡು ಬಂದಿರುವಂಥದ್ದು, ವಿಡಿಯೋ ಮಾಡಕ್ ಆಗದೆ ಇರುವಂಥದ್ದು, ಇಲ್ಲಿ ಏನು ಬೇರೆ ಹೆಣ್ಣು ಮಕ್ಕಳಿಗೆ ವಿಡಿಯೋನ ಕಳ್ಸೋದಿಲ್ಲ, ಫೋಟೋ ಕಳ್ಸೋದಿಲ್ಲ ಅಂತ ಹೇಳಿಸೋವಂಥದ್ದು, ಸೆಕ್ಯೂರಿಟಿ ರೂಮ್ಗೆ ತಗೊಂಡೋಗಿ ಹಾಕಿರುವಂಥದ್ದು, ಅಲ್ಲಿ ಜೀವ ಹೋಗಿರುವಂಥದ್ದು ಇವರು ಅಜಿತ್ ಹನುಮಕ್ಕನವರಿಗೆ ಹೋಗಿ ಪ್ರತ್ಯಕ್ಷವಾಗಿ ನೋಡಿರ್ಬೇಕು. ಇಲ್ಲ ಅಂದ್ರೆ ಅಲ್ಲಿ ಹದಿನೇಳು ಜನರನ್ನ ಹೊರತುಪಡಿಸಿ ಹದಿನೇಳು ಜನ ಇವಾಗ ಜೈಲಲ್ಲಿ ಏನಿದಾರಲ್ಲ, ಅಥವಾ ಜೈಲಿನಲ್ಲಿರುವಂತಹ ಹದಿನೇಳು ಜನರಲ್ಲಿ ದರ್ಶನ್ ಸೇರಿ ಅಜಿತ್ ಹನುಮಕ್ಕನವ್ರನ್ನ ಕರೆಸ್ಕೊಂಡು ಈ ರೀತಿ ಈ ರೀತಿ ಆಯ್ತು ಅಜಿತ್ ಹನುಮಕ್ಕನವರೇ ಅಂತೇಳಿ ಅವ್ರು ಹೇಳಿರ್ಬೇಕು. ಇಲ್ಲ ಹದಿನೇಳು ಜನರಿಗೆ ಹೊರತಾಗಿ ಬೇರೆ ಯಾರಾದ್ರೂ ಪ್ರತ್ಯಕ್ಷದರ್ಶಿ ಕದ್ದು ಮುಚ್ಚಿ ನೋಡಿ ಅದನ್ನ ಅಜಿತ್ ಹನುಮಕ್ಕನವ್ರಿಗೆ ಹೇಳಿರ್ಬೇಕು. ಯಾರು ಹೇಳಿದ್ದಾರೆ, ಯಾರು ಮಾಡಿದ್ದಾರೆ, ಯಾರು ಈ ಐ ವಿಟ್ನೆಸ್, ಇದನ್ನ ತನಿಖಾಧಿಕಾರಿಗಳ ಮುಂದೆ ಹೇಳ್ಬೇಕಲ್ಲ. ಹಾಗಾದ್ರೆ ಊಹಿಸ್ಕೊಂಡು ಹೇಳ್ತಾ ಇದ್ದಾರ ಇವರು? ಇದು ಎಲ್ಲ ಒಂದು ಕಡೆ ಕಾಮಿಡಿ ಪೀಸ್ಗಳಾಗ್ತಾ ಇದ್ದಾರೆ ಪತ್ರಕರ್ತರು, ಕಾಮಿಡಿ ಪೀಸ್ಗಳಾಗ್ತಾ ಇದ್ದಾವೆ ಸ್ಯಾಟಲೈಟ್ ಚಾನೆಲ್ಗಳು ಅನ್ನೋದಕ್ಕೆ ಇದೊಂದು ಇಂತಹ ಮಾತುಗಳಿದಾವಲ್ಲ, ಇವೆಲ್ಲ ನಮಗೆ ಮುಂದೆ ಸಿಗ್ತಾ ಇರುವಂತಹ ಒಂಥರ ಕಾಮಿಡಿ ಪೀಸ್ಗಳಾಗ್ತಾ ಇದ್ದಾರೆ ಇವರು. ಟ್ರೋಲ್ಗಳೇನಾಗ್ತಾ ಇದಾರಲ್ಲ, ಇದಕ್ಕೆ ದರ್ಶನ್ ಬಿಟ್ಟರೆ ಇವರಿಗೆ ಟಿ ಆರ್ ಪಿ ಸಿಗೋದಿಲ್ಲ ಅಂತ ಅವರ ಅಭಿಮಾನಿಗಳು ಏನು ಹೇಳ್ತಾ ಇದಾರಲ್ಲ, ಅದಕ್ಕೆ ಪೂರಕವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಇದು ವಾಸ್ತವ. ಬದಲಾವಣೆ ಆಗ್ಬೇಕು, ಅಜಿತ್ ಹನುಮಕ್ಕನವರು ಬದಲಾವಣೆ ಆಗ್ಬೇಕು. ಕರ್ನಾಟಕದ ಕನ್ನಡದಲ್ಲಿರುವುದೇ ನಾಲ್ಕೈದು ಸ್ಯಾಟಲೈಟ್ ಚಾನೆಲ್ಗಳು, ಆ ಸ್ಯಾಟಲೈಟ್ ಚಾನೆಲ್ಗಳು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂತಂದ್ರೆ ಮತ್ತೆ ಇನ್ನು ಅವ್ರಿಗೆ ಜವಾಬ್ದಾರಿ ತಗೊಂಡು ಸ್ವತಂತ್ರ ತಗೊಂಡು ಏನ್ ಮಾಡ್ಕೊಂಡಿದ್ದಾರೆ ಇವರು? ಇದು ವಾಸ್ತವ ಸತ್ಯ ಸ್ನೇಹಿತರೆ. ಜವಾಬ್ದಾರಿಯುತವಾದಂತಹ ಪತ್ರಿಕೋದ್ಯಮ ಇವತ್ತು ಒಂದು ಮೌಲ್ಯಾಧಾರಿತವಾದಂತಹ ಪತ್ರಕರ್ತರು ಏನಿದ್ರಲ್ಲ, ಮೌಲ್ಯಗಳನ್ನ ಇಟ್ಕೊಂಡಿದ್ರೆ ಮೌಲ್ಯಾಧಾರಿತ ಪತ್ರಿಕೋದ್ಯಮ ಏನಿತ್ತಲ್ಲ ಅದು ನಶಿಸಿ ಹೋಗ್ತಾ ಇದೆ, ನೈತಿಕತೆ ಕಳೆದು ಹೋಗ್ತಾ ಇದೆ. ಎಲ್ಲರೂ ಸಹ ಅರ್ಜೆಂಟ್ ಫಾಸ್ಟ್ ಫುಡ್ ರೀತಿಯಲ್ಲಿ ಏನೋ ಒಂದು ಸುದ್ದಿ ಆಗಬೇಕು, ಟಿ ಆರ್ ಪಿ ಬರಬೇಕು, ಅದರಿಂದ ಕಮರ್ಷಿಯಲ್ ಆಗಬೇಕು, ಅದರಿಂದ ರೆವಿನ್ಯೂ ಬರಬೇಕು, ಇಷ್ಟೇ ಇವ್ರಿಗೆ ಬೇಕಾಗಿರುವಂಥದ್ದು. ಇದರಿಂದ ನಶಿಸಿ ಹೋಗ್ತಾ ಇದೆ ಪತ್ರಿಕೋದ್ಯಮ ಅನ್ನೋದು, ನಶಿಸಿ ಹೋಗ್ತಾ ಇದೆ. ಪತ್ರಕರ್ತರು ತಮ್ಮ ಹಿಡಿತವನ್ನ ಕಳ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.